ಮಾಡಿದ್ದು ಒಂದೋ ಎರಡೋ ಎಷ್ಟು?
ಆ ಘೋರ ಉಂಟಲ್ಲ, ಹೀಗೆ ಬರಬೇಕು.
ಹೌದೌದು. ಮತ್ತೆ ಅಲ್ಲ,
ಯಾವ್ದು ಅಘೋರ? ನನಗೆ ಸಿಟ್ಟು ಬರುವುದಿಲ್ಲ. ನಾನು ಕೆಳಗೆ ಇಳ್ಕೊಂಡು ಬಂದದಕ್ಕಾಗಿ ಹೆಚ್ಚು ಅಭಿನಯ ಹೆಚ್ಚಾದ್ರಿಂದಲೇ ಇಳ್ಕೊಂಡು ಬಂದೆ. ನಂದು ಅಭಿನಯ
ಅಭಿನಯ ಒಳ್ಳೆದಿದ್ರೆ ಅರ್ಥ ಹೆಚ್ಚಾಡಬೇಕಾದ ಅಗತ್ಯ ಇರುವುದಿಲ್ಲ.
ಇದು ಇದು ಯಾರಿಗೆ ಸೇರಿಸ್ಕೊಂಡು ಹೇಳತ್ತಂತಲೇ ಗೊತ್ತಾಗಿಲ್ಲ.
ಹೌದಾ? ನೋಡು, ನಿನಗೂ ಬೇಕಾ?
ಹಾಗೆ ಶ್ರೀಹರಿಯ ಕರದಲ್ಲಿದ್ದವ.
ಆದ್ರೆ ಚಕ್ರ ತಿರುಗುತ್ತಾ ಇರಬೇಕು, ಇಲ್ಲಿದ್ರೆ ತುಕ್ಕಿಡಿತದೆ.
ಹೌದು, ಶೋಭೆ ಭೂಷಣೆ. ಹೌದು ಹೌದು, ಕೆಲಸ ಇಲ್ಲ ಅಂತ ಆಗ್ತದೆ.
ಹದ ತರು ಕೆಲಸ ಒಂದು.
ಹೌದು ಹೌದು ಹೌದು.
ಹೌದು.
ಆದ್ರೆ ಇವತ್ತು ಹೌದು.
ಯೋಚನೆ ಮಾಡು ಲಕ್ಷ್ಮಿ, ಮಗನೊಬ್ಬ ಸನ್ಯಾಸಿ ಆದಂತ ಹೊತ್ತಿಗೆ ಅಪ್ಪನೇ ಅವನ ಎದುರಿಗೆ ಬಂದರೂ ಆ ಅಪ್ಪನೇ ಮಗನಿಗೆ ನಮಸ್ಕಾರ ಮಾಡಬೇಕು.
ಆ ಆ ಆ ಮಾಡ್ಬೇಕು.
ಹೌದಾ?
ಹೌದು.
ಅದೇ ಮಗ ಸನ್ಯಾಸಿ ಆದಾಗ ತಾಯಿ ಎದುರಿಗೆ ಬಂದ್ರೆ ಸನ್ಯಾಸಿ ಆದ ಮಗನೇ ಎದ್ದು ಬಂದು ತಾಯಿಗೆ ನಮಸ್ಕಾರ ಮಾಡುವುದಿಲ್ವೋ?
ಆ ಮಾಡ್ತಾನೆ.
ಆ ಲೆಕ್ಕದಲ್ಲಿ ನೀನೇ ಹೆಚ್ಚು, ಆದ್ರೆ ನೀನು ನಮಸ್ಕಾರ ಮಾಡೋದು ಸರಿ ಉಂಟು.
ಇಲ್ಲ, ಆ ನೆಲೆಯಲ್ಲಿ ನಾನು ಸನ್ಯಾಸಿಯಾಗಿ ನಮಸ್ಕಾರ ಮಾಡದ್ದಲ್ಲ. ಇದೆಲ್ಲ ಒಳಪೆಟ್ಟು ಬೇಡ ನಮ್ಗೆ.
ಉದಾಹರಣೆ ಕೊಟ್ಟದಷ್ಟೇ.
ಅಲ್ಲ, ಮತ್ತು ಯಾವ ಕ್ಷಣಕ್ಕೂ ಅದನ್ನು ಸ್ವೀಕರಿಸುವವನು ಅಲ್ಲ. ಅಲ್ಲ, ಈ ಸತ್ಯ ನಿಮಗೂ ಗೊತ್ತುಂಟು
ನಾನು ನಮಸ್ಕಾರ ಪ್ರಿಯ ಅಲ್ಲ, ನಾನು ಅಲಂಕಾರ ಪ್ರಿಯ.
ಅಲ್ವಾ? ಅದಕ್ಕಾಗಿ ನೀವು ಹಾ
ನಮಸ್ಕಾರ ಪ್ರಿಯ ಭಾನು. ನೀ ದಿನನಿತ್ಯ ಸೂರ್ಯ ನಮಸ್ಕಾರ ಮಾಡು, ಆರೋಗ್ಯ ಒಳ್ಳೇದಾಗ್ತದೆ.
ಅಲ್ಲ ಬೇಕು. ಯಾಕೆ ನಮ್ಮ ಆರೋಗ್ಯದ ಬಗ್ಗೆ ನಮಗೆ ಅನುಮಾನ ಇದ್ದಾಗ ಅಂಥದ್ದು ಮಾಡ್ಕೊಂಡಿದ್ದವರು ಇದು ಇಂಥದ್ದೆಲ್ಲ ಉಪದೇಶ ಮಾಡುವುದು ಅಲ್ಲ.
ಅದಲ್ಲ ಮೊದಲು
ನೀವು ಮಾಡ್ತೀರಿ ಅಂತಲ್ಲ.
ಅಲ್ಲಿ ನಿನಗೆ ಬೇಕಾದೀತು ಅಂತ, ನಿನಗೆ ಬೇಕಾದೀತು ಅಂತ ಅವ್ರು ಹೇಳುದು.
ಯಾವುದು ಸದ್ಯಕ್ಕೆ ನಮಗೆ ಯಾವ ಆಸನವೂ ಬೇಡ.
ಕೆಲಸ ಮಾಡುವವರಿಗೆ ಬೇಕಾಗ್ತದೆ ಸ್ವಲ್ಪ.
ಅಲ್ಲ, ಈಗಿನಿಂದಲೇ ಆರಂಭ ಮಾಡಿದ್ರೆ ಮುಂದೆ ಒಳ್ಳೇದಾಗ್ತಿತ್ತು ಅಂತ
ಅಂದ್ರೆ ಭವಿಷ್ಯದಲ್ಲಿ ಹಾಗೆ ಆ ದಾರಿಯನ್ನು ಸೇರ್ಕೊಳ್ತೇವೆ ಅಂತಲ್ಲ
ಇದು ಊಹೆ ಅಷ್ಟೇ.
ಅಲ್ಲ, ಅದು ಸ್ವಂತ ಅನುಭವಕ್ಕೆ ಬಂದಾಗ ಇನ್ನು ಹಲವು ಮಂದಿಗೆ ಹೇಳಲಿಕ್ಕೆ ಅದೊಂದು ಅನುಕೂಲವಾಗ್ತದೆ.
ಕೇವಲ ಸ್ವಂತದ್ದೇ ಅನುಭವ ಆಗಬೇಕು ಅಂತ ಇಲ್ಲ.
ಅಲ್ಲ, ಲೋಕಾನುಭವ ಇರ್ತದೆ ಪ್ರಪಂಚದಲ್ಲಿ ಹೀಗೆ ಅಂತ.
ಬುದ್ಧಿವಂತನಾದವ ಬೇರೆಯವ್ರ ಬಂಡವಾಳದಲ್ಲಿ ವ್ಯಾಪಾರ ಮಾಡುವುದಿಲ್ವೋ?
ಅಲ್ಲಪ್ಪ, ನಾ ಹಾಗೆ ನೀವು ಮಾಡುವುದಿಲ್ಲ ಎನ್ನುವ ವಿಶ್ವಾಸ
ನೋಡಿ, ಮುಂಬುಡಕ್ಕೆ ಬಂದ
ಅಲ್ಲ, ನಾ ಮಾಡುವುದಿಲ್ಲ, ನೀನು ಬೇಡ ಅಂತ.
ಅಲ್ಲ. ನಾನು ಅದಕ್ಕಾಗಿ ನಮಸ್ಕಾರ ಮಾಡದ್ದಲ್ಲ. ಹಾಗಂತ ಅಲಂಕಾರ ಪ್ರಿಯರಾದಂತ ನೀವು ಒಂದ್ ಕಡೆ ಇರುವುದೇ ಸರಿ.
ಸರಿ ಸರಿ, ನೀ ಮಾತು.
ಅಮ್ಮ
ದೇವರು ದೇವರ ಹಾಗೆ ಬಿಟ್ಟು ಕೇಳಬೇಕು.
ಆಯ್ತು ಆಯ್ತು.
ಅಲ್ಲ, ಅವ್ರು ಕೂತ್ಕೊಂಡ್ರು ಸಮಸ್ಯೆ ಇಲ್ಲ. ನಾನು ನಿಮಗೆ ನಮಸ್ಕಾರ ಮಾಡ
ಒಳ್ಳೇದಾಗಿ ಒಳ್ಳೇದಾಗಿ.
ಎಂತ ಮಾತಾಡಿದ್ರಿ, ಹೌದಾ? ಎಷ್ಟು ಸ್ವಾರಸ್ಯ.
ಕಡಿಮೆ ಆಯ್ತು ಹೇಗೆ?
ಇಲ್ಲಪ್ಪ, ಹೆಚ್ಚಾಯ್ತು ಅಂತಲೇ ಬಂದದ್ದು, ಕಡಿಮೆ ಆಯ್ತು ಅಂತ ಬಂದದ್ದೇ ಅಲ್ಲ.
ನಾನು ಕಡಿಮೆ ಆಯ್ತು ಅಂತ ಭಾವಿಸಿಕೊಳ್ಳುವುದು ನಾನು.
ಯಾರು? ಅಯ್ಯೋ, ನಿಮಗೆ ಗೊತ್ತೇ ಆಗ್ಲಿಲ್ಲ ಹೆಚ್ಚಾದದ್ದು.
ಲಕ್ಷ್ಮಿ, ಇವ ಏರಿಸಿ ಏರಿಸಿ ಏಣಿ ಜಾರಿಸ್ತಾ ಇದ್ದ ಈಗ.
ಇಲ್ಲ, ನೀವು ಕಡಿಮೆ ಆಯ್ತು ಅಂತ ತಿಳ್ಕೊಂಡ್ರಿ.
ಏ, ಒಂದು ವಿಷಯ ಬಿಟ್ಟು ಹೋಯ್ತು.
ಇಲ್ಲ, ಮತ್ತೆ ಹೇಳೋದು ಬೇಡ, ಹೇಳೋ ಅವಶ್ಯ ಇಲ್ಲ.
ಅದೊಂದು ವಿಷಯ ಬಿಟ್ಟು ಹೋಯ್ತು, ಅದು ಬಿಟ್ಟು ಹೋಯ್ತು.
ಯಾವ ವಿಷಯ ಬಿಟ್ಟು ತಲೆ ಬಿಸಿ ಮಾಡೋದೇ ಬೇಡ.
ನೀನು ಹೇಳಿದ
ಅವನ ವಿಚಾರದಲ್ಲಿ ಯಾವುದು ಹೇಳಿದ್ರು ಎಷ್ಟು ಹೇಳಿದ್ರು ಕಡಿಮೆ ಆದೀತು ಬಿಟ್ರೆ ಮತ್ತೆ ಹೆಚ್ಚಾಗ್ಲಿಕ್ಕಿಲ್ಲ, ಅಲ್ಲಿ ಅನುಮಾನವೇ.
ಒಪ್ಪಿಕೊಂಡಿಯಲ್ವ? ಸಂತೋಷ ಆಯ್ತು.
ಆದ್ರೆ ಇದ್ರ ಒಂದು ಸಮಸ್ಯೆ ಅಂತ ತಿಂದು ಬಂದದ್ದು.
ಸಮಸ್ಯೆ ಏನದು ಕೇಳೋಣ.
ಹೌದು, ಕೇಳ್ತೀರಾ? ಮಾ
ಲಾಲಿಸುತ್ತೆಲೆ ತಾಯೆ ಎನ್ನರಿಕೆಯ ಒಂದೋ.
ಆಹಾ
ಸುದರ್ಶನ, ಆಶ್ಚರ್ಯ ಪರಮಾಶ್ಚರ್ಯ.
ಯಾಕೆ?
ಇದುವರೆಗೆ ಸಹಸ್ರ ಕೂಡಿದಂತಹ ನೀನು ಶ್ರೀಹರಿಯ ಕೈಯಲ್ಲಿ ಘರಘರನೆ ಘರಘರನೆ ತಿರುಗುತ್ತಾ ಇದ್ದ.
ಹೌದು,
ಇವತ್ತು ಹಾಗಲ್ಲ.
ನಾವು ದಿನನಿತ್ಯ ಗರಗರನ್ ತಿರುಗುವುದಿಲ್ಲ, ಅಪರೂಪಕ್ಕೆ ಮಾತ್ರ ತಿರುಗುದು.
ಅಲಂಕಾರಕ್ಕೆ ಹೇಳಿದ್ದು, ನಮ್ಮ ದೇವರನ್ನು ಸಣ್ಣದು ಮಾಡ್ಲಿಕ್ಕೆ ಆಗುದಿಲ್ವಲ್ಲ.
ಹಾಗೆ ಅವರು ಸಣ್ಣದು ಮಾಡೋದು ಬೇಡ, ನನ್ನ ಹೆಚ್ಚಿರಿಸೋದು ಬೇಡ ಅಂತ.
ಹೌದು, ಹಾಗೆ ಶ್ರೀಹರಿಯ ಕರದಲ್ಲಿದ್ದವ.
ಆದ್ರೆ ಚಕ್ರ ತಿರುಗುತ್ತಾ ಇರಬೇಕು, ಇಲ್ಲಿದ್ರೆ ತುಕ್ಕು ಹಿಡಿತದೆ.
ಹೌದು, ಶೋಭೆ ಭೂಷಣ. ಹೌದು ಹೌದು, ಕೆಲಸ ಇಲ್ಲ ಅಂತ ಆಗ್ತದೆ.
ಹದ ತರು ಕೆಲಸ ಒಂದು.
ಹೌದು ಹೌದು ಹೌದು.
ಹೌದು
ಆದ್ರೆ ಇವತ್ತು ಹಾಗಲ್ಲ, ದೇಹಧಾರಿಯಾಗಿ ಬಂದಿದ್ದು.
ಹೌದು, ಮೈದಳೆದು ಬಂದೆ.
ಹೌದು, ಏನು ಅಂತ ಗೊತ್ತಾಗ್ಲಿಲ್ಲ.
ಹೌದು, ಎಂತ ಮಾತು!
ಆ ಆ
ನಿಜವಾಗಿ ಕೇಳುವಾಗ ಪ್ರಾರಂಭದಲ್ಲಿ ಒಳ್ಳೇದಿತ್ತು, ಕೊನೆ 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 ಬೇಸರ ಪ್ರಾರಂಭ ಆಯಿತು.
ಮತ್ತೆ ಮತ್ತೆ ಹೌದಾ?
ಇದು ಸತ್ಯವೋ ಸುಳ್ಳೋ, ಸತ್ಯವೋ ಸುಳ್ಳೋ ಎನ್ನುವಂತ ಮನಸ್ಥಿತಿಗೆ ನಾನು ಇಳಿದು ಬಿಟ್ಟೆ.
ಆ ಆ
ಅದು ಸಿಹಿಯನ್ನು ಬಹಳ ಬಡಿಸಿದಾಗ ಕೊನೆ ಕೊನೆಗೆ ಹೆಚ್ಚಾಯ್ತು ಅಂತ ಅನ್ನಿಸ್ತ ವಿಷಯ ಅದೇ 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 ವಿಷಯ, ಬೇರೆ ವಿಷಯ ಹೇಳುವುದಿಲ್ಲ ಹುಡುಗ.
ಮುಖ ಕಟ್ತದೆ ಅಲ್ಲ, ಆದದಂದ್ರೆ ನನಗೆ
ನಾನು ಭಾವಿಸಿದ್ದು ಹೇಗೆ ಬಲ್ಲೆಯ?
ಹೇಗೆ?
ಶ್ರೀಹರಿಯ ಹೊಗಳಿಕೆ ಎನ್ನುವುದು ಧಾರಾವಾಹಿನಿಯ ಹಾಗೆ.
ಹೌದಪ್ಪ, ಮುಗಿಯುವುದೆಲ್ಲ ನಿರಂತರತೆ ಹೋಗ್ತಾ ಇರ್ತದೆ. ಇವತ್ತಿಲ್ಲಿ ನಿಂತಿತ್ತು, ನಾಳೆ ಬಂದು ಮತ್ತೆ ನೋಡ್ದ ಅಲ್ಲೇ ನಿಂತ್ಕೊಂಡು ಉಂಟು, ಮತ್ತೆ ನಾಡ್ದು ಬಂದು ಅಲ್ಲೇ ಉಂಟು.
ಅದಕ್ಕಾಗಿಯೇ ಧಾರಾವಾಹಿ ಅಂತ ಹೇಳುವುದು.
ಹೌದು, ಅದಕ್ಕೊಂದು ವ್ಯಾಖ್ಯಾನ ಒಳ್ಳೇದುಂಟು, ಅವನ ಅನುಮಾನವೇ.
ಹೌದು ಹೌದು. ಆ
ಆದ್ರೆ ಹೊಗಳದ್ದು ಯಾರು? ಹೊಗಳಿದ್ದು ಯಾರು?
ನಾನೇ,
ಯಾರು ಯಾರನ್ನು ಹೊಗಳೋದು?
ನಾನು ಅವರನ್ನು ಹೊಗಳಿದ್ದು.
ಮತ್ತೆ ನಿಮ್ಗೆ ಬೇರೆ ಗತಿ ಇಲ್ಲ. ಗಂಡನನ್ನು ಹೆಂಡತಿ ಹೊಗಳು, ಹೆಂಡತಿಯನ್ನ ಗಂಡ ಹೊಗಳು, ಇಷ್ಟೇ ಬಿಟ್ಟರೆ ಇದಕ್ಕೂ ಹೊರ ಪ್ರಪಂಚ ಏನು ಅಂತ ಗೊತ್ತುಂಟ?
ಆ ಆ ನನ್ನವರನ್ನೇ ಹೊಗಳಿದ್ದಲ್ವೋ?
ಅಯ್ಯೋ, ಹೊಗಳಿಕೆ ಸರಿ, ಆದ್ರೆ ಯಾಕೆ ಹೊಗಳುವುದು ಅನ್ನುವುದಕ್ಕೊಂದು ಸಮರ್ಪಕವಾದಂತ ಕಾರಣ ಬೇಕು.
ಆ
ನೀವು ಹೊಗಳಿದ್ದು ಹೇಗಾಯ್ತು ಗೊತ್ತಾ?
ಹೇಗಾಯ್ತು?
ಕಡುಬು ಕೊಳಚಿದ ಕೊಟ್ಟೆಯ ಹಾಗೆ, ಹೂರ್ಣ ಇಲ್ಲದ ಹೋಳಿಗೆಯ ಹಾಗೆ.
ಆ ಹಾ
ಯಾವ ಸ್ವಾರಸ್ಯ ಉಂಟು?
ಆ
ತೆಗೆದು ನೋಡಿದಾಗ ಏನೂ ಇಲ್ಲ.
ನೀನೇ ಇತ್ತೀಚೆಗೆ ಅವರ ಹಾಗೆ ಮಾತನಾಡುವುದು.
ಯಾಕೆ? ಅಲ್ಲ, ನಾ ಏನು ಪ್ರತ್ಯೇಕ ಇಲ್ಲ, ಅಲ್ಲೇ ಇದ್ದೆ ಅಲ್ಲ.
ಒಳ್ಳೆ ಉಪಮೆ ಕೊಡ್ತೀನಿ ನೀನು. ಹಾಗೆ ಕೇಳಿ ಕೇಳಿ.
ಅಂದ್ರೆ ಆ ಹೂರಣ ಕೊಡಬೆಲ್ಲ ಇವನಿಗೆ ಆಗಿದೆಯಲ್ಲ, ಹಾಗಾಗಿ ಅದೇ ನೆನಪಾಗುದು ಅವನಿಗೆ.
ಹಾ, ಅವ ಅದಕ್ಕೊಂದು ಕೊಟ್ಟೆ ಹಿಡ್ಕೊ ತಿರುಗ್ತಿದ್ದೆ ಈಗ.
ಆ ಸರಿ.
ಅದೇ ಹಾಗಾಯಿತು. ಅದನ್ನು ನೋಡ್ಕೊಂಡು ಅದ್ರೊಳಗೆ ಉಂಟು ಅಂತ ತಿಳ್ಕೊಂಡದ್ದು ಅದಿಲ್ಲ.
ಆ
ಹಾಗಿದ್ರೆ ಸತ್ಯಾಸತ್ಯತೆ ಏನೆನ್ನುವುದನ್ನು ತಿಳಿದು ನೀವು ಮಾತಾಡದೆ ಹೌದು ಅಂತಾದ್ರೆ ಅದಕ್ಕೆ ಏನಾದರೂ ಒಂದು ವಿಶೇಷಣವೋ, ನಾವು ಅದಕ್ಕೊಂದು ಬಾಯಿ ಸೇರಿಸುವುದಾ, ಕೈ ಜೋಡಿಸುವುದಾ, ಇಂಥದಕ್ಕೆಲ್ಲ ನಾವು ಮರ ಮಾಡ್ತಿದ್ವಿ.
ಆ
ಅದು ಯಾವುದೂ ಇಲ್ಲದೆ ಸಾರಸನಾಪನ ಮೂರು ಲೋಕದಲ್ಲಿ ಯಾರ್ಯಾರು ಯಾವ್ಯಾವ ರೀತಿಯಾಗಿ ಪೂಜೆ ಮಾಡುವುದು, ಅಲಂಕಾರ ಮಾಡುವುದು ನೋಡ್ತೀರ.
ಆ ಆ ಹ್ಮ್
ಪರಿವಾಣದಲ್ಲಿ ಹೂವನ್ನು ಇರಿಸಿಕೊಂಡು ತಲೆಯಿಂದ ಬುಡದವರೆಗಾಗಿ ಅದನ್ನೇ ಪ್ರೋಕ್ಷಣೆ ಮಾಡುತ್ತಾ ಅನುದಿನವೂ ಅನುನಿತ್ಯವೂ ಅವನ ಅನುಗ್ರಹಕ್ಕೆ ಪಾತ್ರನಾಗಬೇಕು, ನಮ್ಮ ಮನದ ಅಭಿಷ್ಟವನ್ನು ಈಡೇರಿಸಿಕೊಳ್ಳಬೇಕು, ಆರಾಧಿಸಬೇಕು, ಅರ್ಚಿಸಬೇಕು, ಈ ಎಲ್ಲ ರೀತಿಯಾದಂಥ ಆಲೋಚನೆಗಳು.
ಆ ಆ ಶಾಂತಾಕಾರಂ ಭುಜಗಶಯನ ಪದ್ಮನಾಭಂ ಸುರೇಶಂ ಹೀಗೆ.
ಸಾಗ ನಂಗೆ ಕೇಳಾಯ್ತು, ಅದು ಮುಗಿಸಿಯೇ ಬಂದದ್ದು ನಾನು. ಹೌದು, ಅಂಥ ಪೂಜೆಗೆ ಒಳಪಡುವಂತಹ ದೇವರು ಪ್ರಪಂಚದಲ್ಲಿ ಕೆಲವರು ಒಬ್ಬಿದ್ದಾರೆ, ನಾವು ಆಕ್ಷೇಪ ಮಾಡುವುದಿಲ್ಲ.
ಆ ಆ
ಒಂದು ಸ್ಥಾನದಲ್ಲಿ ಕುಳಿತಾಗಿದೆ, ಅವರು ಪೂಜೆ ಮಾಡ್ಕೊಂಡು ಹೋಗಿ ಅವರೆಲ್ಲ ತಮ್ಮ ಮನದ ಅಭಿಷ್ಟವನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಅವರ ಮೊರೆ ಹೋಗುವುದೇ ಬಿಟ್ರೆ, ಒಂದು ಫಲಾಪೇಕ್ಷೆಯಿಂದಲಾಗಿ ಮುಂದುವರಿಯುವುದೇ ಬಿಟ್ರೆ, ಈಗ ನೀವು ಮಾಡಿದ ಯಾಕೆ ಎನ್ನುವುದೇ ಅರ್ಥ ಆಗ್ಲಿಲ್ಲ.
ಆ
ಅವು ಹೊಗಳ್ತಾ ಇದ್ದೀರಿ.
ನನ್ನ ಗಂಡ ಹಾಗೆ, ನನ್ನ ಗಂಡ ಹೀಗೆ, ಅಂತದ್ದು ಮಾಡಿದ್ದಾರೆ, ಇಷ್ಟು ಸಣ್ಣ ಆಗಿದ್ದಾರೆ, ಇಷ್ಟುದ್ದಾಗಿದ್ದಾರೆ.
ಹೀಗೆ
ಅಲ್ಲ, ಮಾಡಿದ್ದು ಏನು ಉಂಟು ಎನ್ನುವುದರ ಮೇಲೆ ಅಲ್ವಾ? ಅಂಥದ್ದೊಂದು ಸಾಧನೆಯ ವಿಚಾರವಾಗಿ ಹೊಗಳಬೇಕು ಅಂತಾದ್ರೆ ಈಗ ಅಂಥದ್ದು ಏನು ಅಂತ ಬೇಡವಾ?
ಸುದರ್ಶನ, ನಾನೇನು ಲೋಕ ಲೋಕವೇ ಶ್ರೀಹರಿಯ ತವ ಚರಿತೆಯನ್ನು ಹೊಗಳುತ್ತಾ ಇದೆ.
ಏನು? ಹ ಹ ಅಲ್ಲ, ಅವ್ರು ಹೊಗಳಕೊಂಡು ಹೋಗ್ಲಿ, ಅವ್ರಿಗೆ ಪಾಪ ಎಂತದಂತ. ಪೂರ್ವಾರ್ಧ ಉತ್ತಲ, ಉತ್ತರಾರ್ಧ ಉತ್ತಲ, ಪಾಪ ಹೊಗಳ್ತಾ ಇದ್ದಾರಪ್ಪ.
ಧರ್ಮವನ್ನು ಉದ್ಧರಿಸುವುದಕ್ಕೆ ಬೇಕಾಗಿ.
ಅಂದ್ರೆ ಪ್ರಪಂಚದಲ್ಲಿ ಇದ್ದವರೆಲ್ಲ ಇವರೊಬ್ಬರೇ ಮಾಡೋದು.
ಅಯ್ಯೋ ಹಾಗಲ್ಲ, ಅಧರ್ಮವೇ ತಾಂಡವವಾದಾಗ ದುಷ್ಟರನ್ನು ಮರ್ದಿಸುವುದಕ್ಕಾಗಿ, ಘೋರ ದಾನವರನ್ನು ಸಂಹರಿಸುವುದಕ್ಕೆ ಬೇಕಾಗಿ ನನ್ನವರು ಮಾಡಿದ್ದು ಒಂದೋ ಎರಡೋ ಎಷ್ಟು?
ಹ ಹಾ ಹಾ ಹಾ
ಆ ಘೋರ ಉಂಟಲ್ಲ, ಹೀಗೆ ಬರಬೇಕು.
ಹೌದೌದು. ಮತ್ತೆ ಅಲ್ಲ, ಘೋರ.
ಯಾವ್ದು ಅಘೋರ? ನನಗೆ ಸಿಟ್ಟು ಬರುವುದಿಲ್ಲ, ನಾನು ಕೆಳಗೆ ಇಳ್ಕೊಂಡು ಬಂದದಕ್ಕಾಗಿ. ಹೆಚ್ಚು ಅಭಿನಯ ಹೆಚ್ಚಾದ್ರಿಂದಲೇ ಇಳ್ಕೊಂಡು ಬಂದೆ. ನಂದು ಅಭಿನಯ
ಅಭಿನಯ ಒಳ್ಳೆದಿದ್ರೆ ಅರ್ಥ ಹೆಚ್ಚಾಡಬೇಕಾದ ಅಗತ್ಯ ಇರುವುದಿಲ್ಲ.
ಇದು ಇದು ಯಾರಿಗೆ ಸೇರಿಸ್ಕೊಂಡು ಹೇಳತ್ತಂತಲೇ ಗೊತ್ತಾಗಲಿಲ್ಲ.
ಹೌದಾ? ನೋಡು, ನಿನಗೂ ಬೇಕಾಗ್ತದೆ.
ಅಂದ್ರೆ ಹೆಚ್ಚು ಮಾತಾಡೋರಿದ್ರೆ ಪಾಪ ಅವ್ರಿಗೆ ಅಭಿನಯದ ಕೊರತೆ ಅಂತ ಆಗ್ತದೆ, ಹೆಚ್ಚು ಅಭಿನಯ ಮಾಡುವವರಿಗೆ ಮಾತಿನ ಕೊರತೆ ಅಂತ ಆಗ್ತದೆ. ಇದು ನಾವು ವಿಮರ್ಶೆಗೆ ಹೋಗುದಿಲ್ಲ.
ಬೇಡ, ಬಿಟ್ಟು ಬಿಡು.
ಪೂರ್ಣ ಸರಿ ಇದ್ದವ್ರು ಎಲ್ಲಿ ತರುವುದಾ?
ಎಲ್ಲ ಒಂದೇ ರೀತಿಯಾದ ಕಷ್ಟ ಆಗ್ತದೆ.
ಒಂದು ಅವ ಆಚೆಗೂ ಇದ್ದ ಈಚೆಗೂ ಇದ್ದ.
ಅಲ್ಲ, ನಾನು ಸರಿ ಇದ್ದೇನೆ.
ಅಲ್ಲ, ನಾನು ಆಕ್ಷೇಪ
ಪೂರ್ಣ ಸರಿ ಇದ್ದವ ಯಾರು ಕೇಳಿದ್ರೆ ನಾನೊಬ್ಬ ಮಾತ್ರ. ಹೌದು, ಪುರುಷೋತ್ತಮ.
ಪುರುಷೋತ್ತಮ, ಪುರುಷರಲ್ಲಿ ಉತ್ತಮ ಲೋಕವೇ.
ಅದು ಹೇಳಿದವರು ಯಾರು? ಅದು ಅಂಥವ್ರು ಹೇಳಿದ್ದು ಬಿಟ್ಟರೆ ಉಳಿದವ್ರು ಯಾರು ಹೇಳಲಿಲ್ಲ.
ಆ ಲೋಕದಲ್ಲಿ ನೀನು ಇದ್ದಿ ಅಂತ.
ಆ ಲೋಕದಲ್ಲಿ ನಾನಿರುವುದಕ್ಕೆ ನೀವು ಹೇಳಿದ್ದು ಕೊನೆ ಮಾತು ನನಗೆ ಸಮಸ್ಯೆ ಆದದ್ದು ಅಂತ. ಏನ್ ಮಾಡಿದ್ದು?
ಯಾಕೆ ಘೋರ ದಾನವರನ್ನು ಕೊಂದದ್ದು?
ಘೋರದಾನವರೆಲ್ಲ ಬವರಕ್ಕೆ ಬಂದರೆ, ಘೋರದಾನವರೆಲ್ಲ ಬವರಕ್ಕೆ ಬಂದರೆ ಲಕ್ಷ್ಮೀ ದೇವಿ, ಘೋರದಾನವರು ಘೋರದಾನವರೆಲ್ಲ ಬವರಕ್ಕೆ ಬಂದರೆ ಲಕ್ಷ್ಮೀ ದೇವಿ, ನಾನು ಸೇರಿಕೊಂಡುದರಿಂದ ಸರ್ವಕ್ಕೂ ಕಾರಣ, ಸೇರಿಕೊಂಡುದರಿಂದ ಸರ್ವಕ್ಕೂ ಕಾರಣ ಲಕ್ಷ್ಮೀ ದೇವಿ, ಸೇರಿಕೊಂಡುದರಿಂದ ಸರ್ವಕ್ಕೂ ಕಾರಣ ಲಕ್ಷ್ಮೀ ದೇವಿ, ನಾನು ಸೇರಿಕೊಂಡುದರಿಂದ.
ಸತ್ಯಾಸತ್ಯತೆ ಬೇಕು.
ನಾನು ಆಧಾರ ಇಲ್ಲದೆ ಮಾತನಾಡುವ ಕ್ರಮವೇ ಇಲ್ಲ.
ಅಲ್ಲ, ಈಗ ಎಲ್ಲದಕ್ಕೂ ಅದೇ ಬೇಕು.
ಆಧಾರ ಬೇಕೇ
ಆಧಾರ ಬೇಕು. ಆಧಾರ ಇಲ್ದಿದ್ರೆ ಎಲ್ಲೂ ಯಾವ ಕೆಲಸವೂ ಆಗುಲ್ಲ.
ಆಗುವುದೇ ಇಲ್ಲ.
ಹೌದು.
ಹಾಗಾಗಿ ಹೊಗಳಿದ್ದು ನಾನು.
ಅಂದ್ರೆ ಘೋರ ದಾನವರನ್ನಲ್ಲ ಎಂತ ಮಾಡಿದ ಅವ?
ಆ ಭವನಕ್ಕೆ ಬಂದಾಗ ನನ್ನವರು ಕೊಂದು ಕಳುಹಿದ್ದಾರೆ. ಅಸುರ ಕುಲ ಕುಟಾರಿ ಎನ್ನುವಂತಹ ನಿಘಂಟಿಯನ್ನು ಪಡೆದವರಿದ್ದಾರೆ.
ಕುಟಾರಿ.
ಆ? ಅಸುರ ಕುಲ ಕುಟಾರಿ.
ನೀ ಹೇಳುದು ಕುಠಾರ, ನೀ ಹೇಳುದು ಬೇರೆ.
ಆ.
ನೀ ದೊಡ್ಡ ಕೆಲಸ ಮಾಡ್ಲಿಕ್ಕೆ ಉಪಯೋಗಿಸಿದ ಸಾಧನೆ ಹೇಳ್ದಂಗೆ.
ಅಲ್ಲ, ಅಸುರ ಕುಠಾರ.
ಮನುಜ ಸಂಹಾರಿ.
ಹೌದೌದು, ಹೇಳಿದ್ದೆ.
ಆ.
ಆದ್ರೆ ಒಂದು ಅಂತವರನ್ನೆಲ್ಲ ಕೊಂದವರು ಯಾರು? ನೀನು ತಿಳಿದದ್ದು ಸತ್ಯ ಮಾತು,
ಆ.
ತಿಳಿದದ್ದು ಸತ್ಯ ಮಾತು, ಪರಮ ಸತ್ಯ ಬೇರೆ.
ಅಂದ್ರೆ ಸತ್ಯ ಬೇರೆ, ಪರಮ ಸತ್ಯ ಬೇರೆ.
ಹೌದೌದು.
ಆ ಹಾ ಹಾ.
ಅಂದ್ರೆ ಅಂಥ ದಾನವರುಗಳೆಲ್ಲ ಬಂದಾಗ ಅವರನ್ನ ಕೊಂದ ಯಾರು?
ಆ. ಆ. ಆ.
ಶ್ರೀಮನ್ನಾರಾಯಣ.
ಶ್ರೀಹರಿ.
ಅವನೇ ಕೊಂದಿದ್ದಾರೆ.
ಹೌದು.
ಸತ್ಯ, ಪರಮ ಸತ್ಯ ಏನು?
ಆ. ಏನದು?
ಎಂತದ್ದು ಮಾಡಿ
ಅಂದ್ರೆ?
ಎಂತದ್ದು ಹೀಗೆ ಕೂತ್ಕೊಂಡಿದ್ದದ್ದೇ.
ಹೌದಾ ಸ್ವಾಮಿ?
ಇದು ಉತ್ಸವ ಮೂರ್ತಿ. ಇದು ನಾಲ್ಕು ಜನ ಹೊತ್ಕೋ ತಿರುದ್ರೆ ಆಯ್ತು.
ಆ. ಆ.
ಉತ್ಸವ ಮೂರ್ತಿಗೊಂದು ಕೈ ಮುಗಿದು ಹಿಡ್ಕೊಂಡು ಹೋಗುವವರಿಗೆ ಬೆಲೆಯೇ ಇಲ್ಲ.
ಆಗ ದುಡಿಮೆ ಇವರು ಮಾಡಲಿಲ್ಲ.
ಎಂತ ಮಾಡಿದ್ದು?
ಆ.
ಪ್ರಾಮಾಣಿಕವಾಗಿ ದುಡಿದವರು ಯಾರು?
ಆ.
ಧರ್ಮಕ್ಕೆ ಹೆಸರು ಮಾಡಿದವರು ಯಾರು?
ಅದು ಹಾಗೆ ಇರ್ತದೆ. ಅದು ಕೆಲಸ ಮಾಡುವವರಲ್ಲಿ ಎರಡು ವಿಧ.
ಆ. ಆ.
ಒಂದು ಸಂಬಳಕ್ಕೆ ಸರಿಯಾಗಿ ಕೆಲಸ ಮಾಡದೇ ಇದ್ದವರು, ಇನ್ನೊಂದು ಸಂಬಳ ಪಡೆದದಕ್ಕೆ ಸರಿಯಾಗಿ ಯೋಗ್ಯತೆ ಇಲ್ಲದೆ ಇರುವವರು.
ಅಂದ್ರೆ ಈಗ ಎರಡು ವಿಭಾಗದಲ್ಲೂ ಅಲ್ಲಿ ಅಪರಾಧಿಗಳಿದ್ದಾರೆ ಬಿಟ್ಟು ಒಬ್ರು ಸರಿ ಮಾಡುವವರು ಒಬ್ರು ಇಲ್ಲ.
ಯಾರು ಇಲ್ಲ. ಎರಡು ವರ್ಗದವರು ಇರ್ತಾರಂತ.
ವರ್ಗದವ್ರು ಯಾರು ಇರ್ತಾರೆ? ಮತ್ತೊಂದು ವರ್ಗ ಇಲ್ವ ಅದರಲ್ಲಿ?
ನೀನು ಸಂಬಳಕ್ಕೆ ಹೆಚ್ಚಾಗಿ ಕೆಲಸ ಮಾಡ್ತೀರೋ ವಿಶ್ವಾಸ ಉಂಟು.
ಅಂದ್ರೆ ನಾವು ಒಬ್ಬ ಹೆಚ್ಚಿನವ ಅಂತ ಹೇಳುದು ಅಷ್ಟೇ, ಬಿಟ್ಟರೆ ಒಳಗಿದ್ದು ಒಳಪಟ್ಟೆ.
ಹೌದಪ್ಪ,
ಹೌದಾ? ಯಾವುದು ಅರ್ಥ ಆಗುದಿಲ್ಲ ಅಂತಲ್ಲ.
ಹಾಗಲ್ಲಪ್ಪ, ನೇರವಾಗಿ ಅರ್ಥ ಮಾಡಿದ್ದು ನೀನು.
ಅಲ್ಲ, ನಾನು ನೇರದಲ್ಲೇ ಇದ್ದೇನೆ. ವಿಚಾರ ಹಾಗೆ ಬಂತು ಅಂತ ಆಡಿದ ಮಾತೆ ಹಾಗಾಯಿತು.
ಆ, ಹಾಗೆ. ಹೇಗಾಯ್ತು?
ಅಂತವರನ್ನೆಲ್ಲ ಸಂಹರಿಸಿದ್ದಾರೆ.
ಆ.
ಒಟ್ಟಾರೆ ಸಂಹರಿಸಲಿಲ್ಲ, ಏನು ಸುಲಭದಲ್ಲಿ ಸಿಕ್ಕಿದ್ದಲ್ಲ.
ಮತ್ತೆ? ಮತ್ತೇನು?
ಅಂಥ ವರಬಲಾನ್ವಿತರನ್ನು ಕೊಲ್ಲಬೇಕು ಅಂತಾದ್ರೆ, ಅವರನ್ನು ಹೋಗಿ ವಧಿಸಬೇಕು ಅಂತಾದ್ರೆ ಕೇವಲ ಶಕ್ತಿ ಸಾಕಾದೀತ?
ಆ. ಆ. ಎಷ್ಟು ಕಷ್ಟಪಟ್ಟಿದ್ದಾರೆ ಅವರು. ಕೆಲವರನ್ನು ನಗುಮುಖೇನವಾಗಿ ಕೊಂದಿದ್ದಾರೆ, ಕಣ್ಣರಳಿಸಿ ಕೊಂದಿದ್ದಾರೆ.
ಎಂತ ಮಾಡುದು?
ನಗುವಿನ ಮುಖೇನವಾಗಿ ಕಣ್ಣರಳಿಸಿ ಬಗೆ ಬಗೆಯಿಂದ ಕೊಂದಿದ್ದಾರೆ.
ಬಗೆ ಬಗೆಯಿಂದ ಕೊಲ್ಲುವಾಗ ಅವರ ಶಕ್ತಿ ಸಾಮರ್ಥ್ಯದಿಂದ ಕೊಂದದ್ದಲ್ಲ, ನಾನು ಸೇರಿ ಕೊಂದುದರಿಂದ, ನಾನು ಸೇರಿ ಕೊಂದುದರಿಂದ ಸರ್ವಕ್ಕೂ ಕಾರಣ.
ಆ.
ನಾನೊಬ್ಬ ಇಲ್ಲದೆ ಹೋಗಿದ್ರೆ ಯಾವ ದಾನವರು ಸಾಯುವುದಿಲ್ವಾಗಿತ್ತು. ಇವರು ಹೋಗಿ ಕೊಂದದ್ದಲ್ಲ, ನಾನು ಸೇರಿಸುವುದರಿಂದ ನಾನು ಮಾಡಿದ್ದು.
ಹಾಗಿದ್ರೆ ಸುದರ್ಶನ.
ಮುಚ್ಚು ಮುಚ್ಚಲ ಬಯಕಿ ಚಿನ್ನ ನುಡಿಯನ್ನು ಮುಚ್ಚು ಮುಚ್ಚಲ.
ಸುದರ್ಶನ, ಸಾಕು ಸಾಕು, ಮುಚ್ಚು ಬಾಯಿ ಮುಚ್ಚು ಬಾಯಿ, ಹೆಚ್ಚಾಯಿತು ಪ್ರದರ್ಶನ.
ಆ ಸುದರ್ಶನ ಪ್ರದರ್ಶನ ಹೆಚ್ಚಾಯ್ತು.
ಮತ್ತೆ?
ದಯವಿಟ್ಟು ಎಂಥದ್ದು ಕೇಳಿ. ಇಲ್ಲಿ ನಾವು ಎಂತ ಎಲ್ಲಿ
ಏನೋ ಹುಡುಗ ನಾಲ್ಕು ಮಾತನಾಡ್ಲಿ, ಕಾಣಿಸಿಕೊಳ್ಳಿ ಎನ್ನುವ ಹಾಗೆ ಅವಕಾಶವನ್ನು ಕೊಟ್ರೆ
ಏನು?
ಇವ ನಮ್ಮನ್ನೇ ಕಾಣಿಸ್ಲಿಕ್ಕೆ ಬಿಡುವುದಿಲ್ಲ.
ಎಂತೆಂತಹ ಪ್ರತಿಭೆಗಳುಂಟು ಸ್ವಾಮಿ.
ಹೌದಪ್ಪ
ಅವಕಾಶ ಕೊಟ್ಟಿಗೆ ಹೆದರಿಕೆ ಆಗ್ತದೆ ಕೆಲವೊಮ್ಮೆ.
ಹೌದಪ್ಪ, ನಮಗೂ ಅದೇ ಸಮಸ್ಯೆ, ನಮಗೂ ಅದೇ ಸಮಸ್ಯೆ.
ಬಿಡುವುದೇ ಬಹಳ ಅಪಾಯ.
ಎಂತೆಂತ ಪ್ರತಿಭೆ ಉಂಟು, ನಿಮ್ಮ ಕೈ ಕಾಲಡಿ ಸಿಕ್ಕಿಬಿದ್ದು ಸತ್ರಲ್ಲ ಅವರೆಲ್ಲ ಅಂತ.
ಯಾರೆಲ್ಲ
ಪಾಪ ಒಬ್ರಿಗೂ ಅವಕಾಶ ಇಲ್ಲದೆ ಹೋಯ್ತು, ನಿಮ್ಮೊಳಗೆ ಮುಗಿಸ್ಕೊಳ್ತಾ ಇದ್ರಿ. ಪಾಪ ಎಷ್ಟು ಪ್ರತಿಭೆ ಹಾಗೆ ಉಂಟು ಒಳಗೆ.
ಸಾಕು,
ಯಾರ್ದೋ ವಿಷಯ ಹೇಳ್ದ ಉಂಟಪ್ಪ.
ಎಲ್ಲ ಯಾರು ಕೇಳಿ, ನಮ್ದೇ ಹೇಳು.
ಸಾಕು, ಮುಚ್ಚು, ಬಾಯಿ ಮುಚ್ಚು. ಮಗನೆನ್ನುವಂತಹ ಮಮಕಾರದಿಂದ ಮಾತನಾಡ್ಲಿ, ಕೇಳೋಣ ಎನ್ನುವ ಹಾಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟೆ. ಮಾತು ಮಿತಿ ಮೀರಿತು.
ಇಲ್ಲಿ ಮಿತಿಯ
ಮತ್ತೆ ನನ್ನವರ ಬಗ್ಗೆ ತುಚ್ಛವಾಗಿ ಮಾತನಾಡ್ತಾ ಇದೆಯಲ್ಲ, ಅವರು ಮಾಡಿದಂತಹ ಕೆಲಸ ಒಂದೋ ಎರಡೋ
ಅವ ಎಂಥದ್ದು ಮಾಡಲಿಲ್ಲ ಎಲ್ಲದು.
ಮಾಡಿದ್ದಾರೆ. ಆ ವಿಚಾರವನ್ನು ಅರಿತು ನಾವು ಬಗೆ ಬಗೆಯಾಗಿ ಕೊಂಡಾಡಿದ್ದು. ಅದನ್ನು ಕೇಳಿದಾಗ ನಿನಗೆ ಸಹಿಸಿಕೊಳ್ಳಿಕ್ಕಾಗುವುದಿಲ್ಲ. ನಾನು ಕೊಂದದ್ದು, ನಾನು ಇಲ್ಲದೆ ಇದ್ರೆ ಅವರೇನು ಮಾಡುವುದಕ್ಕಾಗುತ್ತಾ ಇರ್ಲಿಲ್ಲ ಎನ್ನುವ ಹಾಗೆ ಹೇಳ್ತಾ ಇದೆಯಲ್ಲ.
ಹೌದು, ಅದಿಲ್ಲ. ಹೌದು
ನೀನು ಕೈಯ ಆಯುಧ ಮಾತ್ರ. ಇದರಲ್ಲಿ ಕೇಳ್ತೇನೆ, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯನ್ನು ದಂಡಿಸುವುದಕ್ಕೆ ಒಂದು ಕೋಲನ್ನು ಹಿಡಿಯುತ್ತಾನೆ, ಕೋಲಿಂದ ಬಾರಿಸ್ತಾನೆ, ಹೌದಾ?
ಹೌದು.
ಶಿಕ್ಷೆಯನ್ನು ಹೊಂದುತ್ತಾನೆ. ಹೊಡೆದದ್ದು ಯಾರು?
ದಡಿಗೊಬ್ಬ ಬಡಿಗೆಯಿಂದ ಹುಡುಗರನ್ನ ಬಡಿದರೆ ಪರಿಣಾಮ ಯಾರು?
ಹೊಡೆದದ್ದು ಯಾರು? ದಡಿಗ.
ಹೌದು,
ಬಡಿಗೆಯೇ ಹೋಗಿ ಹೊಡೆದದ್ದಲ್ಲ.
ಹಾ, ಹೊಡೆದದ್ದಲ್ಲ.
ನೀವು ಹೇಳಿದ್ದು ಹಾಗೆ ಆಯಿತು.
ನಾನು ಸಾಮಾನ್ಯವಾದಂಥ ಕೈಲಿ ಹಿಡ್ಕೊಳ್ಳೋ ಬಡಿಗೆ ಅಲ್ಲ, ಇದು ಜೀವ ತಳೆದು ಬರ್ತದೆ ಅನ್ನುವುದು ಗೊತ್ತಾಯ್ತಾ ಇಲ್ವಾ?
ಮತ್ತೆ ಆದ್ರೆ
ನಾನು ಎಲ್ಲಿ ಸೇರ್ಬೇಕು ಅಲ್ಲಿ ಸೇರುವ ಸಾಮರ್ಥ್ಯ ಉಂಟು.
ಸುದರ್ಶನ, ಈ ಪ್ರಪಂಚದಲ್ಲಿ ಒಂದು ಹುಲ್ಲು ಕಡ್ಡಿಯು ಅಲುಗಾಡಬೇಕು ಅಂತಿದ್ರೆ ಪರಮಾತ್ಮನ ಕೃಪಾ ಕಟಾಕ್ಷ ಎನ್ನುವುದು ಅಗತ್ಯವಾಗಿ ಬೇಕು.
ಹಾ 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 ಹಾ
ಆದ್ದರಿಂದ ಹೇಳ್ತಾ ಇದ್ದೇನೆ, ಅಚ್ಯುತಗಿಂತ ನೀ ಹೆಚ್ಚಿನ ವೀರ ಅಂತ ಕೊಚ್ಚಿಕೊಂಡ್ರೆ ದಂಡಿತೇನು ಎಚ್ಚರ. ಮಾತಾಡ್ತಾನೆ ಅಬ್ಬ.
ಸಿಟ್ಟು ಬಂತ, ಜೋರ್ ಬಂತ.
ಮತ್ತೆ ಬಾರದೆ ಇದ್ದೀತ, ಬಾರದೆ.
ಕಂಡುದ ನುಡಿದರೆ ಕಂಡದಂತಾಗಿಟ್ಟು, ಕಂಡುದ ನುಡಿದರೆ, ಕಂಡುದ ನುಡಿದರೆ, ಕಂಡುದ ನುಡಿದರೆ, ನುಡಿದರೆ ಕೆಂಡದಂತಾಗ ಸಿಟ್ಟು, ಕೆಂಡದಂತಾಗ ಸಿಟ್ಟು. ಲಕ್ಷ್ಮೀ ದೇವಿ ಕಂಡುದ ನುಡಿದರೆ, ಕಂಡುದ ನುಡಿದರೆ, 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 ಕಂಡುದ ನುಡಿದರೆ, ಕೆಂಡದಂತಾಗ ಸಿಟ್ಟು, ಕೆಂಡದಂತಾಗ ಸಿಟ್ಟು. ಲಕ್ಷ್ಮೀ ದೇವಿ.
ನಿಮ್ಮ ಗಂಡ ಅಲ್ಲದಿರ್ತೋಡೆ ದಂಡ ಖಂಡಿತ, ನಿಮ್ಮ ಗಂಡ ನಾನಲ್ಲದಿರ್ತೋಡೆ ದಂಡ ಖಂಡಿತ ಲಕ್ಷ್ಮೀ ದೇವಿ. ನಿಮ್ಮ ಗಂಡ ನಾನಲ್ಲದಿರ್ತೋಡೆ ದಂಡ ಖಂಡಿತ ಲಕ್ಷ್ಮೀ ದೇವಿ.
ಸಾಕು ಸಾಕು ಸಾಕು, ಹೋಗು, ಕರವನ್ನು ಸೇರಿಕೋ, ಸೇರು.
ಅಮ್ಮ ಸಿಟ್ಟು ಬಂತ?
ಮತ್ತೆ ಬಾರದೇ ಇದೀತ?
ಬಹಳ ಜೋರು ಬಂತ?
ಯಾವುದೇ ಹೆಣ್ಣಾದ್ರೂ ಕೂಡ ತನ್ನ ಗಂಡನನ್ನು ಇನ್ನೊಬ್ಬ ಅವಹೇಳನ ಮಾಡುವಾಗ ಸಿಟ್ಟಾಗುತ್ತಾಳೆ.
ಸಿಟ್ಟಾಗ್ಬೇಕು ಯಾವಾಗ?
ಯಾವಾಗ
ಇಲ್ಲ ಸಲ್ಲದ ಆರೋಪವನ್ನು ಮತ್ತೊಬ್ಬ ಮಾಡ್ತಾನೆ ಅಂತಾಗ ಸಿಟ್ಟು ಮಾಡುವುದು ಸಹಜ.
ನೀನು ಮಾಡಿದ್ದು ಅದನ್ನೇ.
ಅದಲ್ಲ, ಕಂಡುದ ನುಡಿದರ ಕೆಂಡದಂತಹ ಸಿಟ್ಟು.
ಮತ್ತೆ ರೂಢಿಕೆಯ ಮಾತುಂಟು.
ಇದ್ದದನ್ನ ಇದ್ದ ಹಾಗೆ ಹೇಳಿದ್ರೆ ಒಂದು ಜಾಡಿಸಿ ತುಳಿದಂತ.
ಎದೆಗೆ ಬಂದು ಉಳಿದ ಹಾಗೆ.
ಆದ್ರೆ ನಾನಿಲ್ಲಿ ಸತ್ಯ, ಪರಮ ಸತ್ಯವನ್ನು ಹೇಳಿದೆ. ಅದನ್ನು ಜೀರ್ಣಿಸಿಕೊಳ್ಳುವುದಕ್ಕೆ ಅಸಾಧ್ಯರಾಗಿ ಸಿಟ್ಟು ಬಂದ್ರ ಇಲ್ಲ.
ಮತ್ತೆ ಬಾರದೆ
ಇದಕ್ಕೂ ಪರಮ ಸತ್ಯವನ್ನು ಹೇಳ.
ಏನು?
ನಿಮ್ಮ ಗಂಡ ನಾನಿಲ್ಲದಿದ್ದಡೆ ಬರೀ ಗಂಡ. ಇದು ಖಂಡಿತ. ಯಾವ ಕ್ಷಣಕ್ಕೂ ಯಾವ ಸಾಧನೆಯಾಗಿರಲಿ, ಯಾವ ಲೋಕೋದ್ಧಾರ ಕಾರ್ಯವೇ ಆಗಿರಲಿ, ಇದನ್ನ ಸುಸಾಂಗವಾಗಿ ನೆರವೇರಿಸುವಲ್ಲಿ ನಿಮ್ಮವರು ಮನ ಮಾಡ್ತಾರೆ ಅಂತಾದ್ರೆ ಅದಕ್ಕೆ ನಾನು ಸೇರಿಕೊಂಡಿರುವುದೇ ಕಾರಣ.
ಸುದರ್ಶನ, ಸ್ವರ ಏರಿಸಬೇಡ.
ಓ, ಅದೇ ಸತ್ಯ ಹೇಳುವಾಗ ಹಾಗೆ ಸ್ವರ ಏರಿ ಹೋಗ್ತದೆ, ಏರಿಸುವುದಲ್ಲ ಅದು. ಸಿಟ್ಟು ಬಂದ ಎಷ್ಟು ಬಂತು ನೋಡಿ.
ನೀನು ಹೇಳಿದ ಮಾತ್ರಕ್ಕೆ ನಾನು ಒಪ್ಪಿಕೊಳ್ಳುತ್ತೇನೆ ಎನ್ನುವ ಹಾಗೆ ಭಾವಿಸಿಕೊಳ್ಳಬೇಡ. ಪ್ರಕರಣ ಇಲ್ಲೇ ಸುಖಾಂತ್ಯವಾಗ್ತದೆ ಎನ್ನುವ ಹಾಗೆ ಯೋಚನೆ ಮಾಡಬೇಡ.
ಅಂದ್ರೆ ಇದು
ಪ್ರಕರಣ ಇನ್ನೂ ಮುಂದುವರಿಯುತ್ತದೆ, ಜಟಿಲ ಆಗುತ್ತದೆ.
ಆಗ್ಲಿ ಆಗ್ಲಿ.
ಆ ಸಮಸ್ಯೆ ಎದುರಿಸಬೇಕಾಗುತ್ತದೆ, ಜಾಗ್ರತೆ ಮಾಡಿಕೋ.
ಸತ್ಯ ಇದ್ದವರಿಗೆ ಮತ್ತೆ ಹೆದರಿಕೆ ಇಲ್ಲ. ಇಲ್ಲಿ ಬಿಟ್ಟು ಎಲ್ಲೂ ಹೋಗ್ಲಿ, ಪ್ರಕರಣದಲ್ಲಿ ನಾವಿದ್ದೇವೆ.
ಹಾಗಿದ್ರೆ
ನಾವು ಸುಲಭಕ್ಕೆ ಬಿಡುವವರೆಲ್ಲ ಅಲ್ವೇ ಅಲ್ಲ.
ನೀನು ಯಾವ ಪರೀಕ್ಷೆಗೂ ಹೌದಾ?
ಸಿದ್ಧ.
ಸರಿ. ಒರೆಯಲು.